ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ramcrazy YouTube channel. ನಾನ್ ನಿಮ್ಮ ಪ್ರೀತಿ Ramcrazy ಮಾತಾಡೋದು. ತುಂಬಾ ದಿನ ಆದ್ಮೇಲೆ ಮತ್ತೆ Vlog ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು, ಹನುಮಂತ್ ರಾಜು, ಆಸ್ it is ನಮ್ಮ ಮೇಷ್ಟ್ರು ರಾಕೇಶ್ ಅವರು, ಇನ್ನೊಬ್ರು ನಮ್ ಜಿಂಚಾಕ್ ಬರ್ಬೇಕಾಗಿತ್ತು, ಸೊ ಬರ್ಲಿಲ್ಲ. ಅವ್ನಿಗೇನೋ ಆಕ್ಸಿಡೆಂಟ್ ಆಗಿದೆ, ಬರಕ್ ಆಗ್ಲಿಲ್ಲ. ಸೊ ನಾವೇ ಮೂರ್ ಜನ ಹೋಗ್ತಾ ಇದೀವಿ. ತುಂಬಾ ದಿನದಿಂದ ಅನ್ಕೊಂಡು Mysuru ಗೆ ಹೋಗ್ಬೇಕಂತ. ಇವತ್ತು Mysuru ನ್ನ ನೀವು ನೋಡಿದೀರಾ ತಮಿಳಿನಲ್ಲಿ, Mysuru ಲ್ಲಿ ಏನು ಕತೆ ಅಂತ. ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡ್ಬೇಕು ಅಂತ ನಾವ್ ಎರಡು ತಿಂಗಳಿಂದ ಅನ್ಕೊಂತ ಇದ್ದೋ, ಬಟ್ ಆಗ್ಲಿಲ್ಲ. ಇವತ್ತು ಸ್ಟಾರ್ಟ್ ಮಾಡಿದೀವಿ. ಏನೋ ದೇವ್ರ ಮೇಲೆ ಭಾರ ಹಾಕಿ ಬರೋರ್ ಬರಿ, ಬರೋರ್ ಬರ್ಲಿ, ಬಿಡೋರ್ ಬಿರ್ಲಿ ಅಂತ ಬಿಟ್ಟು ಹೋಗ್ತಾ ಇದೀವಿ. ಆ, ಈ Vlog ಬಗ್ಗೆ ಏನ್ ಹೇಳ್ತೀರಾ ರಾಕೇಶ್?
ನಮಸ್ಕಾರ
ಮುಂದೆ ಬಂಚೂರು.
ನಮಸ್ಕಾರ. ನಾವೆಲ್ಲರೂ ಇವತ್ತು ನಾಡ ಅಧಿದೇವತೆಯಾದಂತಹ ಮೈಸೂರು ಚಾಮುಂಡೇಶ್ವರಿ ದೇವಿಯ ದರ್ಶನ ಪಡಲಿಕ್ಕೆ ಅಂತ ಹೋಗ್ತಾ ಇದೀವಿ. ದರ್ಶನದ ಜೊತೆಗೆ ಧಾರ್ಮಿಕ ಆಚರಣೆಯ ಜೊತೆಗೆ ಆ ನಮಗೆ ಗೊತ್ತಿರೋ ಹಾಗೆ, ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ Karnataka ಇಷ್ಟೆಲ್ಲ ಮುಂದುವರಿಲಿಕ್ಕೆ Mysuru ಇನ ಒಂದು ಕೊಡುಗೆ ಎಂತೆಲ್ಲ ಇದೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಇವತ್ತಿನ ಇಂಡಸ್ಟ್ರಿ ಇಷ್ಟೆಲ್ಲ ಬೆಳೆದಿದೆ, ಆ ದಕ್ಷಿಣ Karnataka ಇಷ್ಟೆಲ್ಲ ಮುಂದುವರೆದಿದೆ ಅನ್ಲಿಕ್ಕೆ ಅದು Mysuru ಏ ಕಾರಣ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಆ Mysuru ಇನ ನೆಲದೇವತೆ ಮತ್ತು Mysuru ನ್ನ ನೋಡ್ಲಿಕ್ಕೆ ನಾವೆಲ್ಲರೂ ಹೊರಟಿದ್ದೇವೆ. ತಮ್ಮಗಳ ತಾವುಗಳು ನಮ್ಮ ಜೊತೆಗೆ ಬರಬೇಕು, ಈ ವಿಡಿಯೋವನ್ನು ನೋಡಬೇಕು, ನೋಡಿ ಎಂಜಾಯ್ ಮಾಡಬೇಕು. ನಾವು ಎಂಜಾಯ್ ಮಾಡ್ಲಿಕ್ಕೆ ಅಂತಾನೆ ಹೋಗ್ತಾ ಇದೀವಿ. ನೀವು ಸಹ ಮನರಂಜನೆಗಾಗಿಯೇ ನಮ್ಮನ್ನ ನೋಡಿ ಅಂತ ಈ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಏನು Mysuru ಪ್ಲಾನ್ ಮಾಡಿದಾರೆ, ನಾನು ಹೋಗ್ತಾ ಇದ್ದೀನಿ. ಬಟ್ ಪ್ಲೇಸಸ್ ನೋಡೋದ್ಕಿಂತ Biriyani ತಿನ್ನಕ್ ಹೋಗ್ತಾ ಇದ್ದೀನಿ.
Biriyani ತಿನ್ನೋದಕ್ಕೆ ಇವ್ರಿಗೆ ಅರ್ಜೆಂಟ್ ಆಗ್ಬಿಟ್ಟೈತೆ. ನಾವು ದೇವ್ರ ದರ್ಶನ ಮಾಡ್ಬೇಕು ಅಂತ ಹೋಗ್ತಾ ಇದೀವಿ.
ತುಂಬಾ ದಿನ ಆಯ್ತು.
ಹನುಮಂತ ಅಣ್ಣ ನೋಡಿದ್ರೆ Biriyani, ಹನುಮಂತು Biriyani, ಹನುಮಂತರಾಜು ಅವ್ರ ಹೆಸರು ಗೊತ್ತಲ್ಲ, ಹನುಮಂತರಾಜು ಹನುಮಂತು Biriyani ತಿನ್ನೋದಕ್ಕೆ ಫುಲ್ ಕಾತರದಲ್ಲಿದ್ದಾರೆ.
ಹನುಮಂತಣ್ಣ ರಸಪಾಕಗಳನ್ನ ಷಡ್ರಸಗಳನ್ನ ಸವಿಯೋದ್ರಲ್ಲೇ ಯಾವಾಗ್ಲೂ ಇರ್ತಾರೆ. ಆ ಹಾ
ಸವಿಬೇಕು, ತಿನ್ಬೇಕು, ಚೆನ್ನಾಗಿರ್ಬೇಕು.
ಚೆನ್ನಾಗಿರ್ಬೇಕು.
ಸೊ ಇಷ್ಟೇಳಿ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದೀನಿ. ಬನ್ನಿ, ನಮ್ಮ ಪಯಣ Mysuru ಕಡೆಗೆ, Chamundi betta ಕ್ಕೆ ಹೋಗೋಣ ಬನ್ನಿ. ಹೋಗ್ತಾ ರೋಡಲ್ಲಿ ಏನೇನ್ ಆಗ್ತದೆ ಅಂತ ತೋರಿಸ್ತೀನಿ, ಹಂಗೆ ನೋಡ್ಕೊಂಡು ನೀವು ಎಂಜಾಯ್ ಮಾಡಿ, ನಾವು ಎಂಜಾಯ್ ಮಾಡ್ತೀವಿ. ಹಾ, ಹೋಗೋಣ.
ಓ
ಎಷ್ಟೇ ಕುಣಿಗಲ್ಲು ನಲವತ್ಮೂರು,
ಹ್ಮ್.
ಆ
ಹಾಸನ ನೂರ ಐವತ್ತಾರು, ಮಂಗಳೂರು ಮುನ್ನೂರ ಇಪ್ಪತ್ತೊಂದು ಕಿಲೋಮೀಟರ್.
ಎತ್ತೋಗಣ ಅಂತೀಯ?
ಹಿಂಗೆ ಹಂಗ ಹೋಗಲ್ಲ ನಾನು ಇವಾಗ.
ಗೊತ್ತಾಯ್ತು, ನಾಗಮಂಗ್ಲ.
ಆ ಇದ್ರ ಮೇಲೆ ಹೋಗ್ಬಿಡೋಣ. ಅಲ್ಲಿ ಸುಮ್ಮನೆ ಯಾವ ಟೋಲ್ ಕೊಡ್ತಾನೆ ಬಾ ಮೇಷ್ಟ್ರೆ, ನೂರೇ ಹೋಗ್ಬೇಕಂತೆ ಮೇಷ್ಟ್ರೆ. ನೂರ್ ಮೇಲೆ ಹೋದ್ರೆ ಫೈನ್ ಬೀಳ್ತದಂತೆ ಸಾವಿರ ರೂಪಾಯಿ. ಯಾಕ್ ಬೇಕು ಆ ಅಲ್ಲ, ಫೈನು ಕಟ್ಕೊಂಡು ಟೋಲು ಕಟ್ಕೊಂಡು ಯಾಕಪ್ಪ ಬೇಕು ರಿಸ್ಕು?
ಆಮೇಲೆ ಆಮೇಲೆ ಕಡಿಮೆ ಕಡಿಮೆ ಸ್ಪೀಡಲ್ಲೂ ಹೋಗಂಗಿಲ್ಲ.
ಅದೇ ಸಾವಿರ ರೂಪಾಯಿ ಏಳ್ನೂರ ಐವತ್ತು ರೂಪಾಯಿ Biriyani ತಿನ್ಬೇಕು.
ಮೇ ಆ Biriyani ನಮ್ಮ ಹನುಮಂತಣ್ಣ Biriyani.
ಏನೇ ಆಗ್ಲಿ ತಲೆ ಕೆಡ್ಸ್ಕೊಂಡ್ಬಿಡ್ರಿ, ಮೂರ್ ಪ್ಲೇಟ್ ಆದ್ರೂ ಕೊಡ್ಸ್ಬಿಡ್ತೀವಿ ಇವತ್ತು Biriyani.
ಒಂದು ಪ್ಲೇಟ್ ಇನ್ನೂರ ಆಯ್ತಾ?
ಹ್ಮ್
ಏ ಇನ್ನೂರ ತೊಂಬತ್ತು ಜಾಸ್ತಿ ಆಗೈತೆ ಇವಾಗ
ಬೇಡ, ಮುನ್ನೂರೇ. ಮೂರರಿಂದ ಒಂಬೈನೂರು.
ಏ ಸಾವಿರ ರೂಪಾಯಿ Biriyani ನಿನ್ ಒಬ್ನೇ ತಿನ್ನು,
ಅಲ್ಲಿ ಟೋಲ್ ಕಟ್ಟೋ ಬದಲು ಇಲ್ಲೇ ಸಾವಿರ ರೂಪಾಯಿ Biriyani
ನಾನ್ ತಿನ್ನಲ್ವಲ್ಲ.
ಗುರು.
ತಿನ್ಬೋದಲ್ಲ.
ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡೋರ್ಗು ಸ್ವಲ್ಪ Biriyani ಬಾಯ್ ಬಿಡ್ಬೇಡ ಗುರು, ಆಮೇಲೆ ಬೇಕಾದ್ರೆ ಬಿಡ್ಕೊಳ. ನಿಮ್ಗೆ ಫಸ್ಟ್ ಮಡಿ ಒಳಗ್ ಹೋಗಿ ದರ್ಶನ ಮಾಡ್ಕೊಂಡ್ ಬರೋಣ.
ಅವ್ರು
ಸುಮ್ನೆ ನೀನು Biriyani Biriyani ಅಂತ ಇದ್ರು ನಮ್ಗಿನ್ Biriyani ತಿನ್ನಕತ್ತದಾಗ್ಲೇ.
ದೇವಸ್ಥಾನಕ್ಕೆ
Biriyani Biriyani Biriyani.
ನಾವ್ ವೆಜಿಟೇರಿಯನ್.
I avoid, but biryani likes me.
ಮೇಷ್ಟ್ರೆ mic ಅವ್ರ ಕಿವಿಗೆ ಮೇಷ್ಟ್ರೆ, ಹೇಳಿ ಡೈಲಾಗ್ಗಳೆಲ್ಲ.
Biryani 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 I avoid. ಯಾಕಂದ್ರೆ ಶ್ರಾವಣ ಐತಲ್ಲ, ಇವಾಗ ನೆನ್ನೆ ಕ್ಲೋಸ್ ಆಗ್ಬಿಟ್ಟೈತೆ, ಇನ್ಮೇಲೆ ಬಾರ್ಸದೆ.
I can't wait.
ದೇವಸ್ಥಾನದ ಬಗ್ಗೆ ಮಾತಾಡ್ತಾ ಇಲ್ಲ, Biriyani ತಿನ್ಬೇಕಾಯ್ತು ನಾವು.
ದೇವ್-
ಇಲ್ಲ ಅವ್ರು ಮಾಡೋರೋ ಇಲ್ವೋ ಅಲ್ಲಿ Mysuru ಆಗೆ. ಈಗ ಆಲೆ ಆರೂವರೆ ಏಳು ಗಂಟೆ ಆಯ್ತು ಬೆಳಿಗ್ಗೆ.
ದೇವಸ್ಥಾನಕ್ಕೆ
ಬೇಸಕ್ ಇಕ್ಕೋರ ಇಲ್ವಾ ಅವರು?
ದೇವಸ್ಥಾನಕ್ಕೆ ಹೋದ್ವಾ, ಕೈ ಮುಗಿದ್ವಾ, ಬರ್ತಾ ಇರ್ಬೇಕು.
ಇಲ್ಲ ದರ್ಶನ ಮಾಡತಕ ಎರಡ್ ಸಲ ಹೇಳ್ತಲ್ಲ Biriyani Biriyani ಅಂತ.
ಖುಷಿ ಖುಷಿ ಇದೆ ತವ ಪಾಲಿಸು ನದಿಯ ಸವಿಯಲು.
ಆ, ಇನ್ನೊಂದು ಸ್ನೇಹಿತರೆ, ನಾವು ಇದ್ರ ಮೇಲೆ ಹೋಗ್ತಾ ಇಲ್ಲ, ಆ ಎಕ್ಸ್ಪ್ರೆಸ್ ಮೇಲೆ ಹೋಗ್ತಾ ಇಲ್ಲ. ಸೊ ನಾವು ನಾಗಮಂಗಲ ರೂಟ್ ತಗೊಂಡಿದೀವಿ. ನಾಗಮಂಗಲ ಮೇಲೆ ಮದ್ದೂರ್ ಮೇಲೆ ಹೋಗ್ತೀವಿ, ಕುಣಿಗಲ್, ಹುಲಿಯೂರ್ ದುರ್ಗ ಹಿಂಗ್ ಹೋಗ್ತೀವಿ. ನಾಗಮಂಗಲ ಹೋಗಲ್ಲ, ಇನ್ನ ಹಿಂದಕ್ಕೆ ಹೋಗ್ತೀವಿ ಕುಣಿಗಲ್ ಮೇಲೆ.
ಹಿಂದ್ಗಡೆ ಲೆಫ್ಟ್ ಸೈಡ್ ರೋಡ್ ಹೋಗುತ್ತೆ.
ಆ, ತುಂಬಾ ಚೆನ್ನಾಗಿದೆ ರೋಡ್ ಅಂತ ಹೇಳಿದ್ರು ನಮ್ಮ ಫ್ರೆಂಡ್ ರಾಕೇಶ್ ಅವರು. ರೀಸೆಂಟ್ ಆಗಿ ಹೋಗಿ ಬಂದಿದ್ದಾರೆ ಅವರು. ಆ ಬಾರಣ ಹಿಂಗಸೆ ಹೋಗೋಣ, ಕರ್ಕೊಂಡು ಹೋಗ್ತೀನಿ ಅಂದ್ರು. ಸೊ ಅವ್ರನ್ನ ಜೊತೆಲೆ ಹೋಗೋಣ ಅಂತೇಳಿ ಅವ್ರು ಕರ್ಕೊಂಡು ಹೋಗಿದ್ದ ಮೇಲೆ ಹೋಗೋಣ ಅಂತೇಳಿ ಹೋಗ್ತಾ ಇದೀವಿ. ಸೊ ಆ ರೋಡಲ್ಲಿ ಏನ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅಂತ ನಿಮ್ಗೆ ಗೊತ್ತು. ಈ ನಡುವೆ ಏನ್ ನಡೀತಾ ಇದೆ ಇಲ್ಲಿ ಅಂತ, ದೊಡ್ಡ ಸ್ಕ್ಯಾಮ್ ನಡೀತಾ ಇದೆ ಇದ್ರದ್ದು, ನೈಸ್ ರೋಡ್ದು, ನೈಸ್ ರೋಡ್ದಲ್ಲ ಇದು ಲೇ ಎಕ್ಸ್ಪ್ರೆಸ್ ವೇ ಅಲ್ಲಿ ಆ, ತುಂಬಾ ಫೈನ್ಗಳೇನೋ ಅಲ್ಲಿ ಜಾಸ್ತಿ ಮಾಡ್ತಾ ಇದಾರಂತೆ.
ನೈಸ್ ರೋಡ್. ಹ್ಮ್
ಅದು ಯಾಕೆ ಸುಮ್ನೆ ರಿಸ್ಕ್ ಅಂತ ಹೇಳಿ ಇದೇ ರೋಡಲ್ಲಿ ತಗೊಂಡಿದೀನಿ. ಸೊ
ನೋಡ್ರಿ, ನೆಕ್ಸ್ಟ್ ಟೋಲ್ ಸ್ಕಿಪ್ ಮಾಡ್ತೀವಿ ನೋಡ್ರಿ ಒಳಗಡೆ.
ಇಲ್ಲೊಂದು ಟೋಲ್ ಸ್ಕಿಪ್ ಮಾಡ್ತೀವಿ. ನಿಮ್ಗೆ ಟೋಲ್ ಸ್ಕಿಪ್ ಮಾಡೋ ದೂರ ದಾರಿ ತೋರಿಸ್ತೀನಿ. ಬಟ್ ಈಗ ಫಸ್ಟ್ ಪೆಟ್ರೋಲ್ ಹಾಕ್ಸ್ಕೊಂಡ್ಬಿಡೋಣ. ಪೆಟ್ರೋಲ್ ಹಾಕ್ಸ್ಕೊಳೋಣ ಬಲ್ಲಿ ಇವಾಗ.
ಹಿಂಗೆಲ್ಲ ಉಳಿತಾಯ ಮಾಡಿದ್ರೆ ನೀವು Biriyani ತಿನ್ನಕ್ ಆಗೋದು.
ತಗೋ Biriyani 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 Biriyani, ಒಳ್ಳೆ Biriyani ಗುರು.
ಏನೇ ಮಾಡು biryani biryani. I can't wait biryani. ಸ್ವಲ್ಪ ಮೇಷ್ಟು Biriyani ತಿನ್ನಲ್ಲ, ವೆಜಿಟೇರಿಯನ್.
ಹಾ ಫುಲ್ ಟ್ಯಾಂಕ್ ಅಣ್ಣ, ಫುಲ್ ಟ್ಯಾಂಕ್.
ರನ್ ಆಗ್ಬೇಕು ಅದು.
ಹಾ ಹಾಕಿ ಅಣ್ಣ, ಹಾಕಿ ಅಣ್ಣ.
ಹಾ, ಆಗ್ತಾ ಇದೆ ಆಗ್ತಾ ಇದೆ ಆಗ್ತಾ
ನೂರ ಎಷ್ಟು ಪೆಟ್ರೋಲ್ ಯಾವ ಕಡೆದು? ನೂರ ಎರಡು ರೂಪಾಯ?
ಆಗ
ಹ್ಮ್ ನೂರ ಎರಡು ಪಾಯಿಂಟ್ ಒಂಬತ್ತೆರಡು.
ನೂರ ಎರಡು ರೂಪಾಯಿ ಇದೆ, ನೂರ ಮೂರು ರೂಪಾಯಿ. ನಮ್ ಮೇಷ್ಟ್ರು ಮೊನ್ನೆ ರೀಸೆಂಟ್ ಆಗಿ ಟೂ ಡೇಸ್ ಬ್ಯಾಕ್ ಗೋವಾ ಹೋಗಿದ್ದ.
ಗೋವಾ ದೂದ್ ಸಾಗರ್.
ಸೊ ಗೋವಾ ಹೋಗಿ ಬಂದ್ಬಿಟ್ಟು ಇಲ್ಲಿ ಪೆಟ್ರೋಲ್ ಬಂಕ್ ಅಣ್ಣಂಗೆ ಭಯ ಭಯ ಅಂತ ಅವನೇ. ಏನೋ ಮೇಷ್ಟ್ರ, ನೀನ್ Kannada ಮೇಷ್ಟ್ರಾಗಿ ಅವ್ರನ್ನ ಕನ್ನಡದಲ್ಲಿ ಮಾತಾಡ್ಸೋದ್ ಬಿಟ್ಟು ಹಿಂದೆ ಮಾತಾಡ್ತೀಯಲ್ಲೋ?
ಹಾಗೇನಿಲ್ಲ, ಕನ್ನಡನೇ ಮಾತಾಡೋದು.
ಅದೇ ಅದೇ ನೋಡಕ್ ಹಿಂದೆ ಅಂತಾರೆ.
ಹೌದಾ? ಹಂಗೆ ಕಾಣ್ತಾ ಇದ್ದೀನಲ್ವಾ?
ಹಿಂದಿಯವನಾಗಿದ್ರೆ ಇಲ್ಲೇ ಇಳಿಸ್ಬಿಟ್ಟು ಹೋಗ್ಬಿಡ್ತಾ ಇತ್ತು.
ಅಣ್ಣ Kannada ಲೆಕ್ಚರರ್ ಅಣ್ಣ ಅವನು, ಹಿಂದೆ ಮಾತಾಡ್ತಾನೆ ನೋಡೋಣ.
ಹಾ, ಏಯ್, ನನ್ನೆ ತಾನೇ ಬಂದಿದ್ದೀನಿ ದೂದ್ ಸಾಗರಿಂದ.
ಅಯ್ಯೋ ಒಳ್ಳೆ ಕತೆ.
ಹಿಂದೆ ಹಿಂದಿಯವರಾದ್ರೆ ಇಲ್ಲೇ ಇಳಿಸ್ಬಿಟ್ಟು ಹೋಗ್ಬಿಡೋದೆ.
ಅಲ್ಲಿ ಭಾಷೆ ಗೊತ್ತಿಲ್ದಿದ್ದಾಗ
ಹಾ ಬಿಡೋಣ ಸಾಕು. ಫೈನಲಿ ಇಪ್ಪತ್ತೊಂಬತ್ತು ಲೀಟರ್ ಹಾಕ್ಸಿದೀವಿ ಕಾರ್ ಪೆಟ್ರೋಲ್. ಪರ್ಫ್ಯೂಮ್ ಘಮ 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 ಅಂತ ಐತೆ.
ಏನೆಂದು ನಾ ಹೇಳಲಿ ಮಾನವನ ಆಸೆಗೆ ಕೊನೆಯಲ್ಲಿ.
ಏನ ಬಾಡಿ ಹೇಳ್ತಾರೆ ಮೇಷ್ಟ್ರು ನಂಗೇನೆ.
ನನ್ ಮಕ್ಕಳು ಬಂದ್ಬಿಟ್ಟು ಬೇಡ ಲಜ್ಜೆ ಕೇಳ್ತಾವ್ರ ಅವಲಿಂದ.
ನಾನ್ ಏನ್ ಹೇಳಿ, ಆ ಎಲ್ಲ Mysuru ಕಡೆ ಹೊರಟಿದೀವಿ.
ಹಾಡ್ ಹೇಳ್ತಾ ಇಲ್ಲಲ್ಲಪ್ಪ.
ಹೇಳು ನೀನ್ ಹೇಳು ನೀನ್ ಹೇಳು ಅಂದ್ರೆ ನಾನು ಏನ್ ಹೇಳಿ ಅಂತ. Mysuru ಗ್ ಹೋಗ್ತಾ ಇದೀವಿ. ಇವ್ರಿಗೆ Biriyani ಆಸೆ, ಆ ಇವ್ರಿಗೆ ಕಾರ್ ಓಡ್ಸೋ ಆಸೆ, ಆ ನಾವು ತಾಯಿ ಚಾಮುಂಡೇಶ್ವರಿ ನೋ ದರ್ಶನ ಮಾಡ್ತೀವಿ ಅನ್ನೋ ಆಸೆ.
ಉಲ್ಟಾ ಉಲ್ಟಾ ಅದನ್ನ ಉಲ್ಟಾ ಮಾಡ್ಬೇಕ್ರೆ. ನನಗ್ ತಾಯಿ ಚಾಮುಂಡೇಶ್ವರಿ ನೋಡ್ಬೇಕು ಅಂತ ಆಸೆ, ನಿನಗ್ ಕಾರ್ ಓಡಿಸ್ಬೇಕು ಅಂತ ಆಸೆ ಅಂತ ಹೇಳು. ಯಾಕೆ ಉಲ್ಟಾ ಮಾಡ್ತಿದ್ಯಾ?
ಒಟ್ಟಾರೆಯಾಗಿ ಹೈವೇಲಿ ಹೋಗ್ತಾ ಇದೀವಿ. ಒಂದ್ ಟೋಲ್ ನ ಸ್ಕಿಪ್ ಮಾಡಿದೀವಿ. ಆ ಆ ಕಟ್ಲಿಲ್ಲ.
ಆ, ಕಟ್ಲಿಲ್ಲ ಟೋಲು ಕಟ್ಲಿಲ್ಲ. ನಿಮ್ಗೆ ತೋರ್ಸೋಣ ಅನ್ಕಂಡೆ, ಬಟ್ ಏನೋ ಅಫೆನ್ಸ್ ಆಗ್ತದೆ ಅಂತ ಮೇಷ್ಟ್ರು ಬೇಡ ಅಂತ ಅದನ್ನ ತೋರ್ಸಿಲ್ಲ.
ಹ ಆ
ಅದನ್ನ ಹಂಗೆ ಹೇಳ್ತೀನಿ ಹೋಗಿ. ಆ ಟೋಲಿಂದ ಹಿಂದೆಗಡೆ ಒಂದ್ ರೋಡ್ ಬರುತ್ತೆ, ಡೈರೆಕ್ಟ್ ಎಂಟಗನಲ್ಲಿ ಊರೊಳಗೆ ಹೋಗುತ್ತೆ, ಊರಿಂದ ಡೈರೆಕ್ಟ್ ಹಾಗೆ ಬರುತ್ತೆ ಅಷ್ಟೇ.
ಈಗ ಇಲ್ಲಿ ಬರ್ತಾ ಇದ್ದಂಗೆನೆ ಯಾಕೋ ಹನುಮಂತಣ್ಣ ರೂಟ್ ನ ಬದಲಾವಣೆ ಮಾಡೋರಿದ್ದಾರೆ. ಹಾಸನ್ಗ್ ಹೋಗೋಣ ಅಂತಾರೆ.
ಹಾ, ಹಾಸನ್ ಹೋಗೋಣ ಅಂತವ್ರೆ.
ಆ ನಾವು ಹಾಸನ್ ಬೇಡ, ಆ ತಾಯಿ ಚಾಮುಂಡೇಶ್ವರಿ
ನಾವು ಇಲ್ಲ ಬರಲ್ಲ ನಾವು ಯಾವ್ದೇ.
ಏ Vlog ಮಾಡಕ್ ಕೈಗೆ ನನ್ ನನಗ್ ಕೊಟ್ಬಿಡವ್ರ ಮೊಬೈಲ್ ಗೈನು ಬತ್ತೈತಿ ಇಲ್ಲಿ.
ದರ್ಶನ ಮಾಡೋಣ ಅನ್ಕೊಂಡಿದೀವಿ. ಹ ಹ ಆ ಜಿಂಚಾಕ್ ಅಂತ ಟಿ ಶರ್ಟ್ ಗಿ ಶರ್ಟ್ ಎಲ್ಲ ಹಾಕೊಂಡ್ ಬಂದವ್ರೆ. ಆ ಎಲ್ಲ ಕಲರ್ ಆಗ ಪಳ ಪಳ
ಎಲ್ಲ ಎಲ್ಲ ಕಲರ್ ರೀ, ಮೋಸ್ಟ್ಲಿ ಯೆಲ್ಲೋ ಕಲರ್ ಮಿಸ್ಟ್ ಅವ್ರು ಹುಡುಗಿ ಕೊಡ್ಸಿರೋದಿರ್ಬೇಕು. ನನ್ಗೆ ಯಾಕೋ ಹಂಗ ಅನಿಸ್ತೈತೆ.
ಇರ್ಬೇಕೇನೋ ಅಲ್ಲ, ಈ ಖುಷಿ ಉಲ್ಲಾಸ ನೋಡೋದು ಇರ್ಬೋದು. ಆ ಪರ್ಫ್ಯೂಮ್ಸ್ ಎಲ್ಲ ಕಾರೆಲ್ಲ ಮುತ್ತೋಗಿದೆ. ಆ ಏನ್ ತಲೆನೋವು ಬರೋದು ಒಂದ್ ಬಾಕಿ ಇದೆ. ಪಾಪ ಯಾರೋ ಹುಡುಗ ಸ್ಕೂಲ್ಗೆ ಹೋಗಕ್ಕೆ ಇಷ್ಟು ದಿಕ್ಕಿ ಕುಂತವನೆ.
ನಮ್ ಹುಡ್ಗಂಗೆ ಬೆಂಗಳೂರಲ್ಲಾದ್ರೂ ಹುಡುಗಿ ಸಿಕ್ಲಿಲ್ಲ, ಒಂದ್ ಹುಡುಗಿ ಸಿಕ್ಕಿದ್ಲು ಕೈ ಕೊಟ್ಟು ಓಡೋಗ್ಬಿಟ್ಟವಳೆ. ಕರ್ಕಳಕ್ ಆಗ್ತೀರ ಅಲ್ಲಿ ಕಾಟಲ್ಲ. ಬೆಂಗಳೂರಲ್ಲಿ ಸಿಕ್ಕಿಲ್ಲ, ಅಟ್ಲೀಸ್ಟ್ Mysuru ಲ್ಲಾದ್ರೂ ಒಂದ್ ಹುಡುಗಿ ಯಾರಾದ್ರೂ ಆ, ಸಿಗ್ತಾರೆ ಅನ್ನೋ ನೋಡೋಣ. ಏನ್ ಮೇಷ್ಟ್ರೆ ನಮ್ಮ ಅಲ್ಲ ಮೇಷ್ಟ್ರೆ, ನಮ್ ಕೈಲಾದಷ್ಟು ನಾವು ಪ್ರಯತ್ನ ಪಡೋಣ.
ಏನ್ ಬೀದರ್ಗೆ ಹೋಗ್ತಿದ ಕರ್ಕೊಂಬರಕ್ಕೆ?
ನಮ್ಮ ಅಣ್ಣನ್ಗೂ ಮದುವೆ ಮಾಡಿಸ್ಬೇಕು ನಾವು.
ಹಾ
ಆ ಇಲ್ಲೆಲ್ಲೂ ನಮ್ ಬೆಂಗಳೂರಲ್ಲಿ ಸೆಟ್ ಆಗ್ತಿಲ್ಲ.
ಮದ್ವೆ ಮಾಡ್ಸ್ಬೇಕು ಮಾಡ್ಸ್ಬೇಕು ಅಂದ್ಬಿಟ್ಟು ಹಾಕ್ಬಿಟ್ಟ ಅವ್ನ.
ಸೊ ಯಾರಾದ್ರೂ ಇದ್ರೆ ನೋಡಿ ಹನುಮಂತರಾಜುನ ನೀವು ಮದುವೆ ಆಗೋಗಿದ್ರೆ, ಯಾರಾದ್ರೂ ಇದ್ರೆ ಹನುಮಂತರಾಜು ಅಂತಾರೆ.
ಏ ಇದೇನ್ ಸ್ವಯಂವರ ಅಲ್ಲಪ್ಪ, ಸುಮ್ನಿರಪ್ಪ.
ಏ ಸ್ವಯಂವರ ಅಲ್ಲ ಗುರು, ಆ ಇದ್ರಲ್ಲಿ ಆನ್ಲೈನ್ ಅಲ್ಲಿ ವೆಡ್ಡಿಂಗ್ ಪ್ರಪೋಸಲ್ ಇಕ್ತಾ ಇದೀವಿ ಅಷ್ಟೇ. ನಾವು ಆಚೆ ಕಡೆಗೆ ಜನಗಳು ನೋಡ್ತಾ ಇದಾರೆ, ಇಡೀ Karnataka ಜನ ನೋಡ್ತಾ ಇದಾರೆ.
ಹಾ ವಯಸ್ಸು ಎಷ್ಟು?
ವಯಸ್ಸು ಪಯಸ್ಸು ಅವೆಲ್ಲ ಬೇಡ ಮೇಷ್ಟ್ರೆ. ಹುಡುಗನ್ ನೋಡ್ರಿ, ಇವನೇ ಒಂಚೂರು ಕರ್ರಗವ್ನೆ, ಅಡ್ಜಸ್ಟ್ ಮಾಡ್ಕೊಳ್ರಿ.
ಇಲ್ಲ ಆ
ಬಿಟ್ಟು ಮದ್ವೆ ಆಗಂಗಿದ್ರೆ ಹೇಳಿ, ಮದ್ವೆ ಆಗ್ಬಿಡಿ, ಪುಣ್ಯ ಕಟ್ಕೊಳ್ಳಿ ಪ್ಲೀಸ್.
ಯಾವ ಕ್ಲಾಸ್ ಆದ್ರೂ ಓಕೆ, ಯಾವ ಕ್ಲಾಸ್ ಆದ್ರೂ.
ಹುಡುಗ ಏಜ್ ಬರಾಬಿಟ್ಟವ್ನೆ.
ಏನ್ ಏಜ್ ಬಾರ್ ಆಗಿಲ್ಲ ಕಣ್ರಿ, ಮೂವತ್ತು ಅಷ್ಟೇ.
ಏ ಮೂವತ್ತಕ್ಕೆಲ್ಲ ಅಂಕಲ್ ಗುರು, ಮೂವತ್ ಒಳಗಡೆ ಇದ್ರೆ ಹುಡುಗರು ಅನ್ನೋದು, ಮೂವತ್ ಮೇಲೆ ಅಂದ್ರೆ ಅಂಕಲ್ ಅಂತಾರೆ.
ಇಲ್ಲ, ಮೂವತ್ತು ಹೊಸ ಜೀವನ ಸ್ಟಾರ್ಟ್
ಹೊಸ ಜೀವನ ಹೊಸ ಜೀವನ ಮೇಷ, ಹೊಸ ಜೀವನ ಆದಿಲ್ ಮೇಷ, ಅದು ಗೊತ್ತಾಯಿಲ್ಲ ನಂಗೆ.
ನಲ್ಲಿ ಲಜ್ಜೆ.
ಹೊಸ ಬೆಳಕು
ಲೇ, ಹೊಸ ಬೆಳಕು ಬರಕಣ, ಹೊಸ ಜೀವನ ಹೇಳೋ.
ಹೊಸ ಜೀವನ ಗೊತ್ತಿಲ್ಲ ನಂಗೆ, ಆಡ್ ಬರಲ್ಲ.
ಚಲಿಸುವ ಮೋಡಗಳು ಪಿಕ್ಚರ್ ಹಾಡು ಹೇಳ್ತಾರಲ್ಲ, ಹೊಸ ಬೆಳಕು ಅಂತ.
ಮೂಡುತ್ತಿದೆ ಟುಡುನ್ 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 ಟುಡುನ್.
ಅವನು ಇವನು ಹೊಸ ಬೆಳಕು, ಹೊಸ ಜೀವನ.
ಸೋಲರು
ನಾವು ತುಂಬಾ ದಿನದಿಂದ ಪ್ರಯತ್ನ ಪಡ್ತಾ ಇದ್ದವ್ರಲ್ಲ, Mysuru ಗೆ ಹೋಗ್ಲೇಬೇಕು, ನಮ್ ಬ್ಯಾಚು ನಮ್ ಬ್ಯಾಚು ಅಂತ. ಆ, ಏನೇನೋ ಆಗೋಯ್ತು.
ಅದು ಬ್ಯಾಚ್ ಎಲ್ಲ ಬಿಟ್ಟು
ಆ, ಸಖತ್ ಬೇಜಾರ್ ಮಾಡ್ಕೊಂಡು ಇವತ್ತು ಲಾಗ್ನ ಸ್ಟಾರ್ಟ್ ಮಾಡಿದೀನಿ. ಕಾರಲ್ಲಿ ಟ್ರಾವೆಲಿಂಗ್ ಸ್ಟಾರ್ಟ್ ಮಾಡಿದೀವಿ. ನಮ್ಮ ಹುಡ್ಗಂಗ್ ಆಕ್ಸಿಡೆಂಟ್ ಆಗೋಯ್ತು ಪಾಪ. ಅವನ್ಗೆ ಏನೋ ಸ್ವಲ್ಪ ಕೈಯೇನೋ ಫ್ರಾಕ್ಚರ್ ಆಗೈತೆ, ಕಾಲೇನೋ ಫ್ರಾಕ್ಚರ್ ಆಗೈತೆ. ಯಾಕ್ರಿ ನಗ್ತಾ ಇದೀರಾ? ಮತ್ ಇನ್ನೇನ್ ಹೇಳಿ ಹೇಳ್ಗುರು? ಆ ಬತ್ತೀರಿ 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 ಅಂತ ರಾತ್ರಿ ಸಾಯಂಕಾಲ ಹೇಳಿ, ರಾತ್ರಿ ಹೇಳಿ, ಬೆಳಿಗ್ಗೆ ಮನೆದಾಗ ಹೋದ್ರಿ ಇನ್ನ ಮಲಿಕೊಂಡಿದ್ಯಲ್ಲ ನೀನು, ಆ ಬೇಜಾರಾಗ್ತದೆ ಇಲ್ವ ಹೇಳ್ರಿ? ಏನೋ ಮೇಷ್ಟ್ರೆ,
ತುಂಬಾ ಬೇಜಾರಾಗ್ತದೆ. ಏನ್ ಹೇಳಿ
ಇನ್ನೇನ್ ಹೇಳಿ ಹೇಳ್ರಿ ನಾನು? ಯಾಕ್ ಬಿಟ್ಟೋದೆ ಅಂತ ಕೇಳ್ತಾರೆ ಜನ. ಏನ್ ಹೇಳಿಲ್ಲ ನಾನು. ಅವನ್ಗೆ ಸಣ್ಣದೊಂದು ಆಕ್ಸಿಡೆಂಟ್ ಆಗ್ಬಿಟ್ಟೈತೆ ಎಕ್ಸೆಲ್ ಗಾಡಿಲಿ.
ಏನ್ ತರಕಾರಿ ಕೊಯ್ಯಕ್ ಹೋಗಿ ಕೈ ಕಟ್ ಮಾಡ್ಕೊಂಡ್ಬಿಟ್ಟವ್ರೆ. ಅಷ್ಟಕ್ಕೆ ಇವರೆಲ್ಲ ಆಕ್ಸಿಡೆಂಟ್ ಆಗೈತೆ.
ಎಲ್ಲ ಎಲ್ಲ ಒಂದೊಂದ್ ಹೇಳ್ರಿ.
ಇನ್ನೇನ್ ಅವ್ನು Vlog ನೋಡ್ರೆ ತಿಕ್ಕ ಹುರ್ಕೊಂಡ್ಬಿಡ್ತಾನೆ ಮೇಷ್ಟ್ರೆ, ನನ್ನ ಆಕ್ಸಿಡೆಂಟ್ ಮಾಡ್ಸಿದೀರಾ ಅಂತ. ನೀನ್ ಉರ್ಸಿರೋದ್ರ ಮುಂದೆ ನಾವೇನ್ ಉರ್ಸ್ತಾ ಇಲ್ಲ ಬಿಡಲಿಲ್ಲ ಅಲ್ಲೇ.
ಜಿಂಚಾಕ್ ಅವರು ತುಂಬಾ ಮಿಸ್ ಮಾಡ್ಕೊಂಡಿದೀವಿ Vlog.
ಸ್ನೇಹಿತರೆ, ಆ ತುಂಬಾ ಜನ ಅಲ್ಲಾಸ್ ಹೋಗ್ತೀರಾ ಎಕ್ಸ್ಪ್ರೆಸ್ ವೇ ಬೇಗ ಹೋಗ್ಬೋದು ಅಂತ. ಈ ನಾ ಹಾಸನ್ ರೋಡ್ ಅಲ್ಲಿ ಬಂದು ಲೆಫ್ಟ್ ಗೆ ಮದ್ದೂರು ಮದ್ದೂರು ರೋಡ್ ತಗೊಂಡ ನಾವು, ಹುಲಿಯೂರು ದುರ್ಗ ರೋಡು. ಏನಿದೆ ಅಂದ್ರೆ ಸ್ನೇಹಿತರೆ, ರೋಡು ಮಸ್ತಾಗಿದೆ. ನೂರು ನೂರ ಇಪ್ಪತ್ ನೂರ್ ಮೂವತ್ತಲ್ಲಿ ಹೋಗ್ತಾ ಇದೀನಿ. ಒಂದು ಟ್ರಾಫಿಕ್ ಇಲ್ಲ, ಒಂದು ಹಂಸ್ ಇಲ್ಲ. ಯಾವ್ದ್ರಿ ಎಕ್ಸ್ಪ್ರೆಸ್ ವೇ? ಅದ್ರದ್ದು ಅದ್ರದ್ದು ಲಿಮಿಟ್ ಐತೆ, ಸ್ಪೀಡ್ ಲಿಮಿಟ್. ಇದ್ರ ಸ್ಪೀಡ್ ಲಿಮಿಟ್ ಇಲ್ಲ. ನೋಡಿ ಹೆಂಗೈತೆ ರೋಡು, ಸಖತ್ತಾಗಿ ಮಾಡವ್ರೆ. ಇದನ್ನ ಯೂಸ್ ಮಾಡ್ಕೊಳ್ರಿ. ನೋಡಿ, ಎಂಬತ್ತೊಂಬತ್ತು ಕಿಲೋಮೀಟರ್ ಇದೆ Mysuru ಲ್ಲಿ, ಬೋರ್ಡ್ ಹಾಕವ್ರೆ. ನಮ್ ಪ್ರೆಸೆಂಟ್ ಇವಾಗ ಯಾವ್ದು ಹುಲಿಯೂರು ಹುಲಿಯೂರು ದುರ್ಗದಲ್ಲಿ ಇದೀವಿ ನೋಡಿ. ಸಖತ್ತಾಗೈತೆ. ನನಗಂತೂ Mysuru ರೋಡ ಅನ್ಸ್ಬಿಡ್ತು.
ಖಾಲಿ ಐತೆ ನೋಡಿ ರೋಡ್.
ಫುಲ್ ನೋಡಿ, ಫುಲ್ ಖಾಲಿ. ಬೆಳಿಗ್ಗೆ ಒಂದು ಎಂಟು ಎಂಟೂವರೆ ಒಂಬತ್ತು ಗಂಟೆ ಟೈಮು. ಸಖತ್ ಖುಷಿ ಆಗ್ತೈತೆ ನನ್ಗೆ ರೋಡಲ್ಲಿ ಗಾಡಿ ಓಡಿಸೋದಕ್ಕೆ. ಬಟ್ ವೈಬ್ಸ್ ಅಷ್ಟೇ ನೋಡಿ, ನಿಮ್ಗೆ ಅದ್ರಲ್ಲಿ ಹೋದ್ರೆ ಸಿಗಲ್ಲ ಇದು. ನೋಡಿ ಇಲ್ಲಿ ಯಾವ ರೀತಿ ಇದೆ ವೈಬ್ಸ್.
ಹುಲಿದುರ್ಗ ಬೆಟ್ಟ
ಹುಲಿಯೂರು ದುರ್ಗ ಬೆಟ್ಟ ಅಂತ ಇದು ನಾನು ನೋಡಿಲ್ಲ, ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಎಷ್ಟೇ ಇದೇ ಮೇಡಮ್ ಹೇಳಿದ್ದು.
ನೀವು ಬಂದು ಯೂಸ್ ಮಾಡ್ಕೊಳ್ಳಿ ಇದನ್ನ, ಬಂದು ರೋಡ್ ಯೂಸ್ ಮಾಡ್ಕೊಳ್ಳಿ, ಸಖತ್ತಾಗಿದೆ.
ಫೋನಲ್ಲಿ
ನನಗಂತೂ ತುಂಬಾ ಖುಷಿ ಆಗೋಯ್ತು. ಅಲ್ಲಿ ನಾನ್ ಕಾರ್ ಹತ್ಕೊಂಡ್ರೆ ಸ್ಪೀಡ್ ಲಿಮಿಟ್ ಅಂತೂ ಇರಲ್ಲ ನನ್ಗೆ ಸ್ಪೀಡು. ನನಗೆ ಖುಷಿ ಆಗ್ಬೇಕು. ನಾನು ಹೋಗೋದೇ ಅಪರೂಪ ಕಾರಲ್ಲಿ, ಜಾಸ್ತಿ ಲಾಂಗ್ ಹೋಗೋದು. ಲಾಂಗ್ ಹೋದಾಗ ಕ್ರೂಸ್ ಅಲ್ಲಿ ಒಂದು ಐವ ಎಂಬತ್ತು ತೊಂಬತ್ತು ಇಕ್ಕೊಬೇಕು ಅಂದ್ರೆ ಅದು ಆಗಲ್ಲ, ಅದು ತುಂಬಾ ಬೋರ್ ಅನ್ಸ್ಬಿಡುತ್ತೆ ಡ್ರೈವಿಂಗ್ ಮಾಡೋದು. ನಿಮ್ ಮಿನಿಮಮ್ ಸ್ಪೀಡ್ ಒಂದ್ ನೂರು ನೂರ ಇಪ್ಪತ್ತು ಹೊಡೆದ್ರೇನೆ ಅದು ಅರ್ಥ ಕಾರಲ್ಲಿ. ಬೈಕಲ್ಲಿ ಒಂಥರ, ಕಾರಲ್ಲಿ ಒಂಥರ. ಆ, ನೋಡಿ, ಇದು ನನಗೆ ಹೇಳಿ ಮಾಡಿಸಿರೋ ಜಾಗ. ನಮ್ಮ ರಾಕೇಶ್ ಅವ್ರು ಕರ್ಕೊಂಡ್ ಬಂದಿದ್ದೀವಿ ರೋಡಲ್ಲಿ. ತುಂಬಾ ಚೆನ್ನಾಗಿದೆ ಬರೋಣ, ನಾನು ರೀಸೆಂಟ್ ಆಗಿ ಹೋಗಿದ್ದೆ ಅಂತ. ಸಖತ್ ಖುಷಿ ಆಗ್ತೈತೆ ಮೇಷ್ರೆ, ತುಂಬಾ thanks. Mysuru ವರೆಗೂ ಹಿಂಗೆ ಇದ್ರೆ Mysuru ಲ್ಲಿ ಪಾರ್ಟಿ, ಫುಲ್ ಪಾರ್ಟಿ ಅಣ್ಣಂದು.
ರೋಡ್.
ಫೈನಲಿ ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ. ಟಿಫನ್ ಅಲ್ಲೆಲ್ಲೋ ಬೇರೆ ಕಡೆ ಮಾಡಬೇಕು ಮಾಡಬೇಕು ಅಂತ ಇಲ್ಲಿ ಕರ್ಕೊಂಬಂದವ್ರೆ ಬೆಟ್ಟದ ಮೇಲೆ. ಸೊ ಹನುಮಂತಣ್ಣ ಇಡ್ಲಿ ತಗೊಂಬಂದು ಕೊಟ್ಟವನೇ, ವಡೆ ಅವನೇ ದಪ್ಪ ಹೋಗ ದಪ್ಕೊಂಡು ಇಡ್ಲಿ ತಂದು ಕೊಟ್ಟವನೇ, ಟೇಸ್ಟ್ ಮಾಡುವಂತ.
ಯಾರು
ಮೇಷ್ಟ್ರು ಇಡ್ಲಿ ಬೇಡವಂತೆ. ಎಷ್ಟು ಚೆನ್ನಾಗಿತ್ತು ಮೇಷ್ಟ್ರೆ ಇಡ್ಲಿ.
ಯುದ್ಧವೆಲ್ಲವೂ ಆದ ನಂತರದಲ್ಲಿ ಅವರು ಏನು ಬಂಧು ಮಿತ್ರನೆಲ್ಲ ಕೊಲೆ ಮಾಡಿರ್ತಾರಲ್ವಾ, ಅಂದ್ರೆ ಹತ್ಯೆ ಮಾಡಿರ್ತಾರಲ್ವಾ, ಆ ಪಾಪ ಪರಿಹಾರಕ್ಕೋಸ್ಕರ ಅಶ್ವಮೇಧ ಯಾಗವನ್ನು ಕೈಗೊಳ್ತಾರೆ. ಅಶ್ವಮೇಧ ಯಾಗವೆಲ್ಲ ಮುಗ್ದಾದ್ಮೇಲೆ ಮೋಕ್ಷ ಸಂಪಾದನೆಗೋಸ್ಕರ ಪಾಂಡವರು, ಐದು ಜನ ಪಾಂಡವರು ಮತ್ತೆ ದ ಸಹಧರ್ಮಿಣಿಯಾದಂತಹ ದ್ರೌಪದಿ ಏನ್ ಮಾಡ್ತಾರೆ ಅಂತಂದ್ರೆ ಹಿಮಾಲಯ ಪರ್ವತ ಮುಖವಾಗಿ ಹೋಗ್ತಾ ಇರ್ತಾರೆ. ಹೋಗುವಂತ ಸಂದರ್ಭದಲ್ಲಿ ಪಾರಿಜಾತ ಪುಷ್ಪ ಬೇಕು ಅಂತ ಹೇಳಿ ದ್ರೌಪದಿ ಕೇಳಿದಂತ ಸಂದರ್ಭದಲ್ಲಿ ಭೀಮ ಹೋಗ್ತಾನೆ, ನಾನು ಆ ಪಾರಿಜಾತ ಪುಷ್ಪವನ್ನ ತರ್ತೀನಿ ಅಂತ ಹೇಳಿ. ಆ ಪಾರಿಜಾತ ಪುಷ್ಪವನ್ನ ತರಬೇಕಾದಂತ ಸಂದರ್ಭದಲ್ಲಿ ಅವನಿಗಿರ್ತಕ್ಕಂಥ ಗರ್ವವನ್ನ ಏನಾದ್ರೂ ಮಾಡಿ ಆ ನಾಶ ಮಾಡ್ಬೇಕು, ಯಾಕಂದ್ರೆ ಮೋಕ್ಷ ದೊರಕಬೇಕಲ್ವಾ, ಅವನಿಗಿರೋ ಗರ್ವ ಅಳದಾಗ ಮಾತ್ರ ಮೋಕ್ಷ ಸಿಗೋದು ಅಂತ ಹೇಳಿ. ವಾಯುಪುತ್ರನ ಮಗ ಆಗಿರೋದ್ರಿಂದ ಅವನು ವಾಯುವಿನ ಒಂದು ಆ ಸಿದ್ಧಿಯಿಂದ ಅವ್ನು ಜನಿಸಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಅವ್ನು ಹೋಗ್ಬೇಕಾದ್ರೆ ಆಂಜನೇಯ ಅಲ್ಲಿ ಮಲಗಿರ್ತಾನೆ. ಆ ಆಂಜನೇಯ ಅಲ್ಲಿ ಮಲಗಿರ್ಬೇಕಾದ್ರೆ ಭೀಮ ಹೇಳ್ತಾನಂತೆ, ಸರಿದೋಗು, ನಾನು ಮುಂದೆ ಹೋಗ್ಬೇಕು ಅಂತ ಹೇಳಿ. ಆ ಯಾರೇ ಒಬ್ಬ ಕ್ಷತ್ರಿಯ ಆದವನು ಯಾರನ್ನೂ ದಾಟ ಆಗಿಲ್ಲ ಅಂತ ಹೇಳಿ, ಯಾರನ್ನು ದಾಟೋ ಆಗಿಲ್ಲ. ಆಮೇಲೆ ನಿಶ ಯಾರು ಶಸ್ತ್ರ ಹಿಡ್ದಿಲ್ವೋ ಅವ್ರ ಮೇಲೆ ಯುದ್ಧ ಮಾಡೋ ಆಗಿಲ್ಲ. ಅದಕ್ಕೋಸ್ಕರ ಅವನೇನ್ ಮಾಡ್ತಾನೆ, ನನಗ್ ದಾರಿ ಬಿಡು, ನನಗ್ ಹೋಗು ಅಂತ. ನನಗೆ ವಯಸ್ಸಾಗಿದೆ, ಈ ಬಾಲವನ್ನ ನೀನೇ ತೆಗೆದು ಸೈಡ್ಗಿಟ್ಟು ನೀನೇ ಹೋಗು ಅಂತ ಹೇಳ್ತಾನೆ. ಆ ಬಾಲವನ್ನ ತೆಗ್ದಿಡಕ್ ಸಾಧ್ಯನೇ ಆಗಲ್ಲ ಯಾರಿಗೆ, ಭೀಮನಿಗೆ. ಆಗ ಭೀಮನಿಗಿಂತಲೂ ಬಲಶಾಲಿಗಳು ಯಾರು ಇಲ್ಲ ಅನ್ನುವಂತ ಒಂದು ಗರ್ವ ಭೀಮನಿಗೆ ಇರ್ತದೆ. ಆವಾಗ ಆಂಜನೇಯ ಆ ಗರ್ವವನ್ನ ಮುರಿದು ನಿನಗಿಂತಲೂ ಶಕ್ತಿಶಾಲಿ ಆಗಿರ್ತಕ್ಕಂತಹ ಒಂದು ಶಕ್ತಿ, ದೈವಶಕ್ತಿ ಇದೆ ಅಂತಕ್ಕಂಥ ಒಂದು ಮಾತನ್ನ ಹೇಳಿ ತದನಂತರದಲ್ಲಿ ಅವನಿಗೆ ಮೋಕ್ಷಕ್ಕೆ ದಾರಿ ಮಾಡಿಕೊಡುವಂಥದ್ದೊಂದು ಕತೆ.
ಆಂಜನೇಯ ಹೇಳೋದು. ಮೇಷ್ಟ್ರು ಈ ಉಂಡಿಗೆ ಕಾಸಾಕ್ತಾವನೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ. ಬಿರಿ ನಾಲ್ಕು ಮೇಷ್ಟ್ರೆ.
ಇಷ್ಟು ಬೇಗ ಇದಾಗೈತೆ.
ಮೇಷ್ಟ್ರು ತುಂಬಾ ಫಾರ್ವರ್ಡ್ ಆಗಿದ್ದಾರೆ, ನೂರ ಒಂದು ರೂಪಾಯಿ ಹಾಕ್ತವ್ರೆ.
ಆಯ್ತು ನೋಡಪ್ಪ, ಫೋಟೋ ಸಿಗತ್ತೆ
ಓಹೋ ಹೋ ಮೇಷ್ಟ್ರು ಆಯ್ತು ಮೇಷ್ಟ್ರು.
ಟೆಂಪಲ್ ಹಾಕೊಂಡು.
ನಮ್ಮ ಹನುಮಂತರಾಜು ಮದುವೆ ಆಗ್ಲಿ ಅಂತ ಶಾಸ್ತ್ರ ಮಾಡಿಸ್ಕೊಂಡು ಕೈಗೆ ದಾರ ಕಟ್ಸ್ಕೊಂತವನೆ.
ಇದನ್ನೆಲ್ಲ ಇದನ್ನೆಲ್ಲ ಹಾಕೋದ? ಹೌದಾ?
ಸರ್, ನೀವು ಯಾವಾಗ ಸ್ಟಾರ್ಟ್ ಮಾಡಿದ್ರ Chamundi betta ದಲ್ಲಿ ಶುಗರ್ ಕೇನ್ ಜ್ಯೂಸು?
ತುಂಬಾ ವರ್ಷದಿಂದ ನಡೆಸ್ತಾ ಇದೆ, ಗೊತ್ತಿಲ್ಲ ಯಾರಿಗೂ.
ಹಾ, ಗೊತ್ತಿರ್ಲಿಲ್ಲ ಯಾರಿಗೂ.
ಬಿಸ್ನೆಸ್ ತುಂಬಾ
ತುಂಬಾ ಬಿಸ್ನೆಸ್ ಮಾಡಿದೀರಾ, ಇದು ಜೊತೆಲಿ ಇದು ಒಂದಾ?
ಅದ್ರಲ್ಲಿ ಇದು ಒಂದು ಇರ್ಲಿ ಅಂತ ಮಾಡಿದೀವಿ.
ಇದು ಒಂದು ಏ ಬಂದಾರಲ್ಲ ಪಾಪ ಅಂತ ಜ್ಯೂಸ್ ಕೊಡ್ತಾ ಇದೆ.
ನಂಗೊಂದು ಇಟ್ಕೊಡೋ ಮೇಷ್ಟ್ರೆ, ಕೊಡೋ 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 ಮೇಷ್ಟ್ರೆ, ಕೊಡು
ಬೇಡ, ಕುಡಿಬೇಡ ನೀನು, ಬೇಡ ಕಣಯ್ಯ, ಕೊಡಲ್ಲ ಕಣಯ್ಯ.
ಮೇಷ್ಟ್ರು ನನಗೆ ಕೊಡಲ್ಲ ಅಂತಾನೆ. ಎಂತ ಲೆವೆಲ್ ಮೇಷ್ಟ್ರ ಇಂದ
ಕಾಮನ್ ಕಾಮನ್
ಏನ್ ಹಂಗ್ ನೋಡ್ತೀಯಾ?
ಇಲ್ಲ ಇದೈತೆ
ಫೈನಲಿ ದರ್ಶನ ಮುಗಿಸ್ಕೊಂಡು ಬಂದು ಸ್ನೇಹಿತರೆ, ದರ್ಶನ ಮುಗಿಸ್ಕೊಂಡು ಇವಾಗ ತಾನೇ ಈಚೆ ಬಂದು. ತುಂಬಾ ರಶ್ ಇತ್ತು. ಸಿ ಎಂ ಅವರು ಕೂಡ ಬಂದಿರು, ಸಿದ್ದರಾಮಯ್ಯನವರು.
ನಮ್ ಜೊತೆಗೆ ಅವರು
ತುಂಬಾ ಸ್ಟ್ರಗಲ್ ಆಗೋಯ್ತು ನಮಗೆ ನಿಂತ್ಕೊಂಡು ನಿಂತ್ಕೊಂಡು. ಎರಡು ಅವರ್ ಮೂರು ಅವರ್ ದರ್ಶನಕ್ಕೆ ಟೈಮ್ ತೊಗೊಂಡಿದ್ದೀವಿ. ಸೊ ಎಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ, ಪಾರ್ಕಿಂಗಲ್ಲಿ ಇದ್ದೀವಿ ಈಗ. ಸೊ ರಾಕೇಶ್ ಅವರು ನನಗೋಸ್ಕರ ಏನೋ ಗಿಫ್ಟ್ ತೊಗೊಂಡಿದ್ದಾರೆ. ಗಿಫ್ಟ್ನ ಇವಾಗ ಬಿಚ್ಚಿ ತೋರ್ಸೋಣ ಅಂದ್ರೆ ಬೇಡ ಬೇಡ ಅಂತವ್ರೆ. ಏನು ಅಂತ ನನಗೂ ಗೊತ್ತಿಲ್ಲ, ಅದೇನು ತಗೊಂಡವನು ನೋಡೋಣ. ಓಕೆ, ಇದು ನನ್ನ ಮಗಳಿಗೆ ತಗೊಂಡಿದ್ದೀನಿ.